ಗಂಗಾವತಿ ನಗರದ ಭಾರತೀಯ ವೈದ್ಯಕೀಯ ಸಂಘ ಲಯನ್ಸ್ ಕ್ಲಬ್ ಭಾಗದಲ್ಲಿ ಆಯೋಜಿಸಿದ್ದ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ಭಾರತೀಯ ವೇದಿಕೆ, ಆರೋಗ್ಯವಂತ ವ್ಯಕ್ತಿ ನಿಜವಾದ ದೇಶದ ಸಂಪತ್ತಾಗಿದ್ದು, ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನು ಅನುಸರಿಸದೆ ವಿಶೇಷ ಗಮನ ಹರಿಸಬೇಕು. ಹೆಚ್ಚಾಗಿ ಯುವಕರು ದುಶ್ಚಟಗಳಿಗೆ ಮಾರು ಹೋಗ್ತಿದ್ದು ಆತಂಕಕಾರಿ ಬೆಳವಣಿಗೆಯಾಗಿದೆ ಅಂತ ನಾಗಭೂಷಣ ಶಿವಾಚಾರ್ಯರು ಹೇಳಿದರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಕ್ಯಾನ್ಸರ್ ರೋಗದ ಡಾಕ್ಟರ್ ರುದ್ರಪ್ಪ, ಭಾರತೀಯ ವೈದ್ಯಕ ಸಂಘದ ಅಧ್ಯಕ್ಷೆ ಡಾಕ್ಟರ್ ವೀಣಾ, ಟೆಲಿಕಾ ಶಿಕ್ಷಣಾಧಿಕಾರಿ ರಂಗನಾಥ್, ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಅಮರೇಶ ಪಾಟೀಲ ಇತರರು ಪಾಲ್ಗೊಂಡಿದ್ದರು. ಶರಣಪ್ಪ, NKS TV4, Gangavathi.
ಒಂದು ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಮಾಡಬೇಕಂತ ಮಾಡಿದ್ದೀವಿ ಅಂತಂದು ಹೇಳಿ, ನಂತರ ಇವರು ಸಾರ್ ಅವರು, ಮೇಡಮ್ ಅವರು ಇದ್ರು, ಅವ್ರ ಹೆಸರು ನನಗೆ ಬರ್ತಾ ಇಲ್ಲ. ಬಂದು BO Saheb ಹತ್ರ ಅವ್ರು ಕೇಳ್ಕೊಂಡಾಗ ನಿಜವಾಗ್ಲೂ ಭಾಳ ಖುಷಿ ಪಟ್ಟು ನಾವು BO ಸಾಹೇಬರು. ಯಾಕಂದರೆ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಸಾಮಾಜಿಕ ಒಂದು ಕಾರ್ಯದಲ್ಲಿ ಇದು ಒಂದಾಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಇವಾಗ ಬಹಳಷ್ಟು ಜನಕ್ಕೆ ಆರೋಗ್ಯದ ನಿತ್ಯ ಜೀವನ ಒಂದು ಕೆಲಸ ಕಾರ್ಯ ಕ್ರಿಯೆಗಳಲ್ಲಿ ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಹೊಂದಿರತಕ್ಕಂತಹ ಒಂದು ಸುಸಂದರ್ಭವು ನಿರ್ಮಾಣ ಆಗಿದೆ. ಯಾಕಂದ್ರೆ ಬೆಳಿಗ್ಗೆ ಹೆಣ್ಮಕ್ಳಿಗೆ ಗಂಡ ಮಕ್ಕಳ ಒಂದು ಆರೈಕೆ, ನಂತರ ಮಧ್ಯಾಹ್ನ ಬಂದರೆ ಶಾಲೆಯಲ್ಲಿ ಕರ್ತವ್ಯ, ಆ ಮತ್ತೆ ನಂತರ ಸಾಯಂಕಾಲ ಮತ್ತೆ ಮನೆಗೆ ಬಂದಮೇಲೆ ಅದೇ ಒಟ್ಟು ಎಡೆಬಿಡದ ಒಂದು ಕೆಲಸ ಕಾರ್ಯಗಳಲ್ಲಿ ಅವರ ಆರೋಗ್ಯದ ಬಗ್ಗೆ ನಿಷ್ಕಾಳಜಿ, ಕಾಳಜಿ, ಕಳಕಳಿ ಮಾಡಲಿಕ್ಕೆ ಒಂದು ಸಮಯ ಅವಕಾಶ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರ ಒಂದು ಆರೋಗ್ಯದ ಬಗ್ಗೆ, ಬರೀ ನಮ್ಮ ಶಿಕ್ಷಕಿಯರ ಬಗ್ಗೆ ಆರೋಗ್ಯದ ಬಗ್ಗೆ ಒಂದೇ ಅಲ್ಲ, ನಮ್ಮ ಇಡೀ ಸಮಾಜದ ಒಂದು ಕಾಳಜಿ ಕಳಕಳಿ ಇದರಲ್ಲಿ ಆಗಿದೆ. ಇಂತಹ ಮಹತ್ತರವಾಗಿರ್ತಕ್ಕಂಥ ಕಾರ್ಯವನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವೈದ್ಯಕೀಯ ಸಿಬ್ಬಂದಿ ಎಲ್ಲರಿಗೂ ನಮ್ಮ ಶಿಕ್ಷಣ ಇಲಾಖೆಯ ಶಿಕ್ಷಕಿಯರ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ. ನಂತರ ಇವು ನಮ್ಮ ಡಾಕ್ಟರ್ಸ್ ಎಲ್ಲ ಮನ್ಕೊಂಡಿದ್ದಾರೆ ಅಂತಂದ್ರೆ, ಒಬ್ಬ ಶಿಕ್ಷಣ ಇಲಾಖೆಯಿಂದ ಒಬ್ಬ ಶಿಕ್ಷಕಿಯರಿಂದ ಉತ್ತಮವಾಗಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡ್ಬೋದು ಅಂತಕ್ಕಂಥ ಒಂದು ಅಂಶವನ್ನು ಮನಗಂಡು ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ ಅಂತಂದು ಹೇಳಿ ಮೇಡಮ್ ಅವರು ಹೇಳಿದರು. ನಿಜವಾಗ್ಲೂ ಬಹಳ ವಿಶಾಲವಾಗಿರ್ತಕ್ಕಂಥ ವಿಚಾರ ಒಂದು ಚಿಂತನೆ ಅಂತಂದು ಹೇಳಿದ್ರೆ ತಪ್ಪಾಗಲಾರದು. ಇವಾಗ ನಾವು ಉದಾಹರಣೆ ನನಗೆ ಆಗಿರ್ತಕ್ಕಂಥ ಅನುಭವ ಹೇಳ್ತೀನಿ. ವ್ಯಾಕ್ಸಿನೇಷನ್ ಸಂದರ್ಭದಲ್ಲಿ ಅಂಡರ್ 14, ಅಂಡರ್ 17 ಮಕ್ಕಳಿಗೆ ವ್ಯಾಕ್ಸಿನೇಷನ್ ಕಂಪಲ್ಸರಿ ಪ್ರತಿಯೊಂದು ಮಕ್ಕಳು ಆಗಬೇಕು ಅಂತಕ್ಕಂಥದ್ದು ನನ್ನ ರಾಯಚೂರು ತಾಲೂಕು ನೋಡ.
ಮತ್ತೆ ಆಹಾರದಲ್ಲಿ ಶುದ್ಧೀಕರಣ ಇಲ್ಲ, ದೇಹದಲ್ಲಿ ಮನಸ್ಸಿನಲ್ಲಿ ಶುದ್ಧೀಕರಣ ಇಲ್ಲ. ಆಹಾರ ಮತ್ತು ಮನಸ್ಸಿನಲ್ಲಿ ಶುದ್ಧೀಕರಣ ಇದ್ದಾಗ ದೇಹದ ಅನಾರೋಗ್ಯ ಕಾಡೋದು ಬಹಳ ಸಹಜ. ಹೊಟ್ಟೆ ರೋಗದ ಕಣಜ. ಹಾಗಾಗಿ ಹೊಟ್ಟೆಗೆ ನಾವು ಹಿತಬಕ್ಕು ಮತ್ತು ಋತಬಕ್ಕು ಅಂತ ಹೇಳ್ತೇವೆ. ಹಿತಬಕ್ಕು ಋತಬಕ್ಕನ್ನ ಕಾಲಮಾನುಸಾರವಾಗಿ ಯಾವ ಆಹಾರವನ್ನ ಯಾವ ಪಾನೀಯಗಳನ್ನ ತೆಗೆದುಕೊಳ್ಬೇಕು ಅಂತ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು. ಆದರೆ ಇಂದಿನ ಕಾಲದಲ್ಲಿ ಯಾವ ಸಮಯದಲ್ಲಿ ಏನು ತೆಗೆದುಕೊಳ್ಬೇಕು ಅನ್ನೋದೇ ಸಮಯದ ವ್ಯತ್ಯಾಸ ಆಗೋಗ್ಬಿಡುತ್ತೆ. ರಾತ್ರಿ, ಮಧ್ಯಾಹ್ನ ಅನ್ನಲಾರ್ದೆ, ಬೆಳಿಗ್ಗೆ ಅನ್ನಾರ್ದೆ ಎಲ್ಲ ಸಮಯಕ್ಕೂ ತಮ್ಮ ಸ್ವೇಚ್ಛ ಮನದಿಂದ ಇವತ್ತಿನ ಆರೋಗ್ಯ ನಮ್ಮ ಕೈಯಲ್ಲಿ ನಾವು ಕೆಡಿಸ್ಕೊಳ್ತಾ ಇದ್ದೀವಿ. ಹೀಗಾಗಿ ಈಗಾಗಲೇ ಹೇಳಿದ ಹಾಗೆ ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು ಮತ್ತು ತಂಬಾಕು ಸೇವನೆ ಆಗಿರ್ಬೋದು, ಎಲ್ಲ ಕಾರಣಗಳಿಂದ ಬಹುಶಃ ತನ್ನ ಆರೋಗ್ಯವನ್ನು ತಾನೇ ಕೆಡಿಸ್ಕೊಳ್ಳುವಂಥ ಬಹಳಷ್ಟು ಅವಕಾಶ ನಮ್ಮ ಕೈಯಲ್ಲೇ ಇದೆ. ಆದ್ದರಿಂದ ಸುಧಾರಣೆ ಮಾಡುವುದಕ್ಕೋಸ್ಕರವಾಗಿ ಇಂದಿನ ವೈದ್ಯರಂಗ ಬಹಳಷ್ಟು ಪರಿಶ್ರಮ ಪಡ್ತಾ ಇದೆ. ಅದಕ್ಕೆ ಚಿಕಿತ್ಸಕವಾಗಿ ಸಾಕಷ್ಟು ಯಂತ್ರಗಳನ್ನು ಕಂಡುಹಿಡಿದಿದ್ದಾರೆ. ಆ ಮೂಲಕವಾಗಿ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ನಾವು ಹೇಳ್ತೇವೆ. ಮೂಲವಾಗಿ ಬರ್ತಕ್ಕಂತಹ ರೋಗವನ್ನು ಇದನ್ನು ಸಂಶೋಧಿಸಿ ಸೂಕ್ಷ್ಮವಾಗಿ ಕಂಡುಹಿಡಿದು ಇದಕ್ಕೆ ಏನು ನಾವು ಔಷಧೋಪಚಾರವನ್ನು ಮಾಡಬೇಕನ್ನುವುದನ್ನು ತಿಳ್ಕೊಂಡಾಗ ಅದನ್ನು ಸುಲಭವಾಗಿ ನಾವು ಪರಿಹರಿಸಬಹುದು. ಆ ಉದ್ದೇಶದಿಂದಲೇ ಇವತ್ತು ನಮ್ಮ ಆರೋಗ್ಯವನ್ನು ತಪಾಸಣೆ ಮಾಡುವಂಥ ವೈದ್ಯಾಧಿಗಳ ಸಂಕಲ್ಪ. ಇವತ್ತು ನಾವು ಮೂಲಭೂತವಾಗಿ ಬಹಳ ಇವತ್ತು ಬರೇ ಮಹಿಳೆಯರಿಗೆ ಅಂತಲ್ಲ ಕ್ಯಾನ್ಸರ್, ಪುರುಷರಿಗೂ ಕ್ಯಾನ್ಸರ್ ಬರ್ತದೆ, ಮಕ್ಕಳಲ್ಲಿ ಕ್ಯಾನ್ಸರ್ ಬರ್ತದೆ. ಕ್ಯಾನ್ಸರ್ ಅನ್ನೋದು ಬಹುಶಃ ಬಹುದೊಡ್ಡ ರೋಗವಾಗಿದೆ. ಹಿಂದೆಲ್ಲ.